Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪ್ರತಿಷ್ಠಾನ ಶಿವಮೊಗ್ಗದಲ್ಲಿ ಪ್ರಾರಂಭವಾದಾಗಿಂದ ಪ್ರತಿ ವರ್ಷ ಈ ಕಾವ್ಯ ಸೌರಭ ಗೀತಗಾಯನ ಮತ್ತು GSS ಪುರಸ್ಕಾರ ಕಾರ್ಯಕ್ರಮವನ್ನು ಫೆಬ್ರವರಿ ಅವರ ಜನ್ಮದಿನದ ಪ್ರಯುಕ್ತ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಬಾರಿ 10ನೇ ವರ್ಷದ 10ನೇ ಪುರಸ್ಕಾರ ಕಾರ್ಯಕ್ರಮ ದಿನಾಂಕ 3ನೇ ತಾರೀಕು ನಡೆಸಲಾಗುತ್ತೆ.
ಈ ಬಾರಿಯ GSS ಪುರಸ್ಕಾರವನ್ನು ನಾವು ನಾಡಿನ ಖ್ಯಾತ ಗಾಯಕ, ಮಲೆನಾಡಿನ ಹೆಮ್ಮೆ ಗರ್ತಿಕೆರೆ ರಾಘಣ್ಣ, ಹೋನ ರಾಘವೇಂದ್ರ ಅವರಿಗೆ GSS ಪ್ರತಿಷ್ಠಾನದಿಂದ ಕೊಡಮಾಡ್ತಾ ಇದ್ದೀವಿ. GSS ಪುರಸ್ಕಾರ ಪ್ರತಿ ಸರಿ ಒಬ್ಬರು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧಕರಿಗೆ, ಇನ್ನೊಂದು ವರ್ಷ ಸಂಗೀತ ಕ್ಷೇತ್ರದ ಸಾಧಕರಿಗೆ ಕೊಡುವಂಥ ಒಂದು ಪರಿಪಾಠ. ಈ ಬಾರಿಯ GSS ಪುರಸ್ಕಾರ ಗರ್ತಿಕೆರೆ ರಾಘಣ್ಣ ಅವರಿಗೆ, ನಾಡಿನ ಹಿರಿಯ ಗಾಯಕ, 90ರ ಹರಿಯದ ರಾಘಣ್ಣ ಅವರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಲೆನಾಡಿನಲ್ಲಿ ಕವಿ, ಕಾವ್ಯ, ಗೀತೆಯ ಮೂಲಕ ಹೆಸರಾದವರು, ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಹಿರಿಯ ಕಲಾವಿದರು. ಅವರಿಗೆ ಈ ಬಾರಿಯ GSS ಪುರಸ್ಕಾರ ನಾವು ನೀಡ್ತಾ ಇದ್ದೀವಿ. ಇದರ ಅಂಗವಾಗಿ GSS ಅವರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ಪ್ರಕೃತಿ ಕುರಿತಾದಂಥ ಭಾವಗೀತೆಯ ಸಮೂಹ ಗಾಯನ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ವಿ. ಬಹಳ ಒಳ್ಳೆ ರೆಸ್ಪಾನ್ಸ್ ಇತ್ತು. ಅದರ ವಿಜೇತರಿಗೂ ಅಂದಿನ ದಿನ ಬಹುಮಾನ ವಿತರಣೆ ಇರುತ್ತೆ. ಹಾಗೂ ಗರ್ತಿಕೆರೆ ರಾಘಣ್ಣ ಅವರ ಸುಪುತ್ರಿಯರಾದ ಶ್ರೀದೇವಿ ಹಾಗೂ ಸುಮಿತ್ರಾ ಅವರು GSS ಅವರ ಕವಿತೆಗಳನ್ನು ಅವತ್ತು ಹಾಡ್ತಾ ಇದ್ದಾರೆ. DS Shankaramurthy ಅವರು, ಮಾಜಿ ವಿಧಾನ ಪರಿಷತ್ ಸಭಾಪತಿಗಳು, ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಜೊತೆಯಲ್ಲಿ ಅವರಿಗೆ ಫಲಕದೊಂದಿಗೆ ಪ್ರತಿ ವರ್ಷ ನಾವು ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಯಾರಿಗೂ ಸಹ ಈ ಗೌರವ ಅನ್ನೋದು ಇರೋದಿಲ್ಲ. ಈ ಪ್ರತಿಷ್ಠಾನದ ವತಿಯಿಂದ ವಿಶೇಷವಾಗಿ ಈ GSS ಪುರಸ್ಕಾರ ಏನು ಮಾಡ್ತೀವಿ ಅವ್ರಿಗೆ ಮಾತ್ರ ಆ ಒಂದು ಫಲಕದೊಂದಿಗೆ ನಗದು ಪುರಸ್ಕಾರವನ್ನು ನೀಡಲಾಗ್ತದೆ. ಪ್ರತಿ ವರ್ಷ ಮಾಧ್ಯಮದವರ ಸಹಕಾರದೊಂದಿಗೆ ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೆದು ಬರ್ತಾ ಇದೆ. ಸಾರ್ವಜನಿಕರಿಗೂ ಸಹ ಈ ಬಗ್ಗೆ ಹೆಚ್ಚು ಕಾಳಜಿ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ.